ಹಾಯ್ ಫ್ರೆಂಡ್ಸ್, ನಮಸ್ಕಾರ. RAJU TOTAGI YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಒಂದು ತುಮಕೂರು ಜಿಲ್ಲಾ ನ್ಯಾಯಾಲಯದಲ್ಲಿ ಭರ್ಜರಿ ಹುದ್ದೆಗಳು ಕರೆದಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ನೋಟಿಫಿಕೇಶನ್ ಕೂಡ ಆಗೈತಿ. ಈಗ ಆಲ್ರೆಡಿ ಆಲ್ರೆಡಿ ಕೂಡ ಈಗ ಹನ್ನೆರಡನೇ ತಾರೀಕು ಕೂಡ ಇದು ಸ್ಟಾರ್ಟ್ ಆಗೈತಿ, ಅಪ್ಲಿಕೇಶನ್ ಸ್ಟಾರ್ಟ್ ಆಗೈತಿ. ಇದು ಸ್ಟಾರ್ಟ್ ಡೇಟಾ, ನಿಮ್ಗೆ ಎಂಡ್ ಡೇಟಾ, ಯಾವ್ಯಾವ ಪೋಸ್ಟ್ ಅದಾವು ಮತ್ತು ಯಾವ್ಯಾವ ರೀತಿ ನಿಮ್ಗೆ ವೇತನ ಅಂದ್ರೆ ಪೇಮೆಂಟ್ ಯಾವ ರೀತಿ ಐತಿ, ನಿಮ್ಮ ಪ್ರತಿಯೊಂದೊಂದು ಪಾಯಿಂಟ್ ಟು ಪಾಯಿಂಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಶಾರ್ಟ್ ಆ್ಯಂಡ್ ಕಟ್ನ್ಯಾಗ ವಿಡಿಯೋ ಮಾಡಾಕ್ತಾನೆ. ಯಾಕಪ್ಪ ಅಂದ್ರೆ ಫುಲ್ ವಿಡಿಯೋ ಮಾಡ್ಬೇಕಾದ್ರೆ ಭಾಳ ಡೀಟೇಲ್ಸ್ ಐತಿದ. ನಿಮಗೆ ಫುಲ್ ಡೀಟೇಲ್ಸ್ ಬೇಕಾದ್ರೆ ನಾ Telegram link ಹಾಕಿರ್ತಾನು ಕೂಡ, ಅಲ್ಲಿ ನೀವು ಕೂಡ ಅಲ್ಲಿ ಪಿ ಡಿ ಎಫ್ ಓಪನ್ ಮಾಡ್ಕೊಂಡು ಎಲ್ಲ ಕೂಡ ಪ್ರತಿಯೊಂದು ಪಾಯಿಂಟ್ ಟು ಪಾಯಿಂಟ್ ಓದ್ಕೋರಿ. ಯಾಕಪ್ಪ ಅಂದ್ರೆ ಶಾರ್ಟ್ ಆ್ಯಂಡ್ ಕಟ್ನ್ಯಾಗ ಒಂದು ವಿಡಿಯೋ ಮಾಡತ್ತಾನೆ ಇದನ್ನ ಅಷ್ಟೇ ತಿಳ್ಕೊರಿ. ಯಾಕಂದ್ರೆ ಅಷ್ಟ ಸ್ವಲ್ಪ ವರ್ಕ್ ಇದೆ, ಅದ್ರ ಸಂಬಂಧ. ಈಗ ಸ್ಟಾರ್ಟ್ ಡೇಟ್ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗೈತಿ. ಇದು ಈಗ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಇದ್ರ ಎಂಡ್ ಡೇಟ್ ಏನಪ್ಪಾ ಅಂತಂದ್ರೆ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಂಡ್ ಆಕೈತಿ. ಅಂದ್ರೆ ಇದ್ರ ಏಜ್ ಬೇಕಾಗಿದ್ದು ಹದಿನೆಂಟರಿಂದ ನಲ್ವತ್ತು ಏಜ್ ಬೇಕು. ನೆಕ್ಸ್ಟ್ ಇದ್ರೊಳಗ ಯಾವ ರೀತಿ ಬರ್ತಾವ ಅಂದ್ರೆ ಶೀಘ್ರ ಲಿಪಿಗಾರ ಗ್ರೇಡ್ ತ್ರೀ ಅಂತ ಬರ್ತೈತಿ, ಬೆರಳಚ್ಚು ಬೆರಳಚ್ಚುಗಾರ ಗ್ರೇಡ್ ಅದು ಬರ್ತೈತಿ. ನೆಕ್ಸ್ಟ್ ನಕಲುಗಾರ ಅಂತ ಬರ್ತೈತಿ, ಬೆರಳಚ್ಚು ನಕಲುಗಾರ ಅಂತ. ಹಾಗೂ ಸೇವಕ ಕುರಿತು ಬಗ್ಗೆ ಇದು ನೋಟಿಫಿಕೇಶನ್ ಕೂಡ ಆಗೈತಿ. ಇದ್ರೊಳಗ ಫಸ್ಟ್ ನೋಡೋದು ಶೀಘ್ರ ಲಿಪಿಗಾರ ಗ್ರೇಡ್ ಅಂದ್ರೆ ಸ್ಟೆನೋಗ್ರಾಫರ್ ಗ್ರೇಡ್ ಅಂತೇಳಿ. ಹತ್ರ ಹುದ್ದೆಗಳು ಹತ್ತು ಹುದ್ದೆಗಳು ಅದಾವು ಕೂಡ. ಇದ್ರ ವೇತನ ನೋಡೋದಾದ್ರೆ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ವೇತನದಿಂದ ಐವತ್ತೆರಡು ಸಾವಿರದ ಆರುನೂರ ವೇತನ ಕೂಡ ಐತಿ. ಇದ್ರ P U C P U C ಮೇಲಿದೆ ಇದು. ಮತ್ತು ಬೆರಳಚ್ಚು ಸೆಕೆಂಡ್ ಒನ್ ಬರೋದು ಬೆರಳಚ್ಚುಗಾರ ಹುದ್ದೆ. ಇದರಲ್ಲಿ ಐದು ಅದಾವು, ಅಂದ್ರೆ typist ಅಂತೇಳಿ. ಇದು ಪಿ ಯು ಸಿ ಕೂಡ ಡಿಪ್ಲೊಮಾ ಕೂಡ ಬರುತ್ತೆ. ನೆಕ್ಸ್ಟ್ ಇದ್ರ ವೇತನ ಕೂಡ ಅಂದ್ರೆ ಯಾವುದು ಬೆರಳಚ್ಚುಗಾರ ಹುದ್ದೆ ಅಂತ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ನಲವತ್ತೆರಡು ಸಾವಿರವರೆಗೆ ವೇತನ ಕೂಡ ಇದೆ. ಮೂರನೇದು ನೋಡೋದಾದ್ರೆ ಬೆರಳಚ್ಚುಗಾರ ನಕಲುಗಾರ ಟೈಪಿಸ್ಟ್ ಕಾಪಿಸ್ಟ್ ಅಂತ ಹೇಳಿ ಬರ್ತೈತಿ. ಅದ್ರಾಗೂ ಐದು ಹುದ್ದೆಗಳು ಕೂಡ ಅದಾವು. P U C and diploma ಎಲ್ಲ ಕೂಡ ಬರುತ್ತೆ ಇದು. ನಾಲ್ಕನೇದು ನಾಲ್ಕನೇದು ನೋಡೋದಾದ್ರೆ ಸೇವಕ ಹುದ್ದೆ, ಟೋಟಲ್ ನಲವತ್ತು ಪೋಸ್ಟ್ಗಳು ಅದಾವು. ಈ ಥರ ವೇತನ ನೋಡೋದಾದ್ರೆ ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದ ಒಂಬತ್ತು ಐವತ್ತು ವೇತನ ಕೂಡ ಐತಿ. ನೆಕ್ಸ್ಟ್ ಇದ್ರಾಗ ಬರೋದು ಇದ್ರ ಚಾನಲ್ ಫೀ ಎಷ್ಟೈತಪ್ಪ ಅಂತಂದ್ರೆ two B two B three A three B ಸಾಮಾನ್ಯ ಅಭ್ಯರ್ಥಿಗಳು ಕೂಡ ಎರಡು ನೂರು ರೂಪಾಯಿ ಐತಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರ ಪ್ರವರ್ಗ ಒನ್ನು ಹಾಗೂ ಅಂಗವಿಕಲರು ಕೂಡ ಯಾವುದೇ ರೀತಿ ಅಂತರೂ ಅವರಿಗೆ ಚಾನಲ್ ಫೀ ಇರೋದಿಲ್ಲ. ಈ ಥರ ವೆಬ್ಸೈಟ್ ನೋಡೋದಾದ್ರೆ H T T P S dot Tumakuru dot D ಡಾ D courts dot government dot in ಈ ವೆಬ್ಸೈಟ್ ಮೂಲಕ ನೀವು ಅರ್ಜಿ ಸಲ್ಲಿಸಬೇಕು. ಇಷ್ಟು. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ, ನಿಮಗೆ ಈ ವಿಡಿಯೋದಲ್ಲಿ ಏನು ತಿಳಿದಿಲ್ಲಪ್ಪ ಅಂತಂದ್ರೆ Telegram link ಓಪನ್ ಮಾಡ್ಕೋರಿ. ಪ್ರತಿಯೊಂದೊಂದು ನಿಮಗೆ ಪಿ ಡಿ ಎಫ್ ಹಾಕಿರ್ತನು. ಯಾಕಪ್ಪ ಅಂತಂದ್ರೆ ನಿಮ್ಗೆ ಒಂದೊಂದು ವಿಡಿಯೋ ನಿಮ್ಗೆ ಸ್ವಲ್ಪ ಗದ್ದಲ ಇರ್ತೈತಿ, ಏನೂ ಗೊತ್ತಾಗಿರಲ್ಲ ಒಂದೊಂದು ಪಾಯಿಂಟ್. ಅಲ್ಲಿ ಹೋಗಿ ಪಿ ಡಿ ಎಫ್ ಕರೆಕ್ಟಾಗಿ ಕರೆಕ್ಟಾಗಿ ಓದ್ಕೋರಿ. ಪ್ರತಿಯೊಂದೊಂದು ಪಾಯಿಂಟು ನಿಮ್ಗೆ ಯಾವ ರೀತಿ ಸೆಲೆಕ್ಷನ್ ಐತಿ, ಯಾವ ರೀತಿ ವೇತನ ಐತಿ, ಯಾವ ರೀತಿ ವಿಧಾನ ಆಯ್ಕೆ ವಿಧಾನ ಯಾವ ರೀತಿ ಇದಾವೆ, ಯಾವ ರೀತಿ ಸಂದರ್ಶನ ಮಾಡ್ಕೋತಾರ, ಪ್ರತಿಯೊಂದೊಂದು ಪಾಯಿಂಟ್ ಪಾಯಿಂಟ್ ಪಿ ಡಿ ಎಫ್ದಲ್ಲಿ ಐತಿ. ಹಂಗೆ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಹೊಸ ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಗೆ ಕೂಡ ಫ್ರೆಂಡ್ಸಿಗೂ ಹೇಳ್ರಿ ಈ ರೀತಿ ಕರ್ದಾರಂತ. ಮತ್ತೆ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.